Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ದಪ್ಪ ಮೆಣಸಿನ್ಕಾಯಿ ಅಡುಗೆ. ಬೇಕಾಗುವ ಸಾಮಗ್ರಿಗಳು: ಶೇಂಗಾ, ಅರ್ಶಿಣ ಪೌಡ್ರ, ಪುಡಿ ಖಾರ, ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಟೊಮಾಟೊ, ಒಂದು ಸ್ವಲ್ಪ ಕೊತ್ತಂಬರಿ. ಇದೆಲ್ಲ ಮಿಕ್ಸಿ ಮಾಡ್ಕೋತೀನಿ ರೀ. ಈಗ ನಾ ಮಸಾಲೆ ರೆಡಿ ಮಾಡ್ಕೋತೀನಿ. ಶೇಂಗಾ ಜೊತೆ ಬೇಕಂದ್ರೆ ಒಂದು ಸ್ವಲ್ಪ ಕೊಬ್ಬರಿನೂ ಹಾಕ್ಬೋದು. ಉಪ್ಪು ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಒಂದು ಸ್ಪೂನ್ ಜೀರಿಗೆ ತೊಗೊಂಡೀನಿ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೋತೀನಿ. ಇದೆಲ್ಲ ಮಿಕ್ಸಿ ಮಾಡ್ಕೋತೀನಿ ರೀ. ಈಗ ಇದು ಮಾಡ್ಕೊಂಡೇನಿ ರೀ. ಈಗ ಒಂದು ಸ್ವಲ್ಪ ಖಾರ ಹಾಕೋತೀನಿ, 2 ಸ್ಪೂನ್ ತೊಗೊಂಡೇನಿ ರೀ ನಾ. ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೋತೀನಿ, ಒಂದು ಟೊಮಾಟೊ ಹಾಕೋತೀನಿ. ಕಟ್ ಮಾಡಿಟ್ಟಿದ್ದಲ್ಲ ರೀ, ಅದೇ ಟೊಮಾಟೊ ಹಾಕೋತೀನಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ಈಗ ಇದನ್ನ ಮಸಾಲೆ ರೆಡಿ ಮಾಡ್ಕೋತೀನಿ ನೋಡಿರಿ. ಆಗ್ಯದ ನೋಡಿರಿ. ಈಗೇನು ಮೆಣಸಿನ್ಕಾಯಿ ತೊಳೆದಿಟ್ಟಿದ್ದೆ ಈ ಥರ ಕಟ್ ಮಾಡ್ಕೋತೀನಿ ರೀ. ಉದ್ದುದ್ದೇ ಕಟ್ ಮಾಡ್ತೀನಿ ನಾ. ಇದಕ್ಕೆ ಮಸಾಲೆಗೆ ಪುಡಿ ಖಾರ ಹಾಕಿದ್ರೆ ಟೇಸ್ಟ್ ಬರ್ತದೆ ರೀ. ಇವು ಖಾರ ಇರಲ್ಲ, ಸಪ್ಪಗಿರ್ತದೆ, ಸೇಮ್ ಕ್ಯಾಪ್ಸಿಕಮ್ ಥರನೇ ಇರ್ತದೆ. ಹಾಗಾಗಿ ಸ್ವಲ್ಪ ಖಾರ ಹಾಕೇ ಬೇಕು ರೀ ಇದಕ್ಕೆ. ಎಲ್ಲ ಮೆಣಸಿನ್ಕಾಯಿ ಇದೇ ಥರ ಕಟ್ ಮಾಡ್ಕೋತೀನಿ ರೀ. ಮಸಾಲೆ ತುಂಬ್ತೀನಿ ನೋಡಿರಿ. ಈಗ ಸ್ವಲ್ಪ ಜಾಸ್ತಿನೇ ತುಂಬ್ಬೇಕು ರೀ ಮಸಾಲೆ. ಈ ಥರ ಎಲ್ಲ ಮೆಣಸಿನ್ಕಾಯಿ ತುಂಬ್ಕೋತೀನಿ ರೀ ನಾ. ಈ ಮೆಣಸಿನ್ಕಾಯಲ್ಲಿ ಬಜ್ಜಿನೂ ಮಾಡ್ತಾರೆ ರೀ. ನಮ್ಮ ಮನ್ಯಾಗ ಇದ್ರದ್ದು ಬಜ್ಜಿ ಯಾರೂ ತಿನ್ನಲ್ಲ ಅಂತೇಳಿ ಅಡುಗೆ ಮಾಡತ್ತೀನಿ ರೀ ನಾ. ಅಡುಗೆ ಚಂದ ಆತದ ರೀ ಇದು. ಎಲ್ಲ ಮೆಣಸಿನ್ಕಾಯಿಗೆ ಇದೇ ಥರ ತುಂಬ್ಕೋತೀನಿ ರೀ. ಗ್ಯಾಸ್ ಮ್ಯಾಗ ಒಂದು ಪಾತ್ರೆ ಇಟ್ಕೊಂಡಿನಿ, ಎಣ್ಣೆ ಹಾಕೋತೀನಿ ರೀ. 2 ಸ್ಪೂನ್ ಹಾಕೋತೀನಿ ರೀ ಎಣ್ಣೆ. ಎಣ್ಣೆ ಕಾದಾಗ ಎಲ್ಲ ಮೆಣಸಿನ್ಕಾಯಿ ಹಾಕೋತೀನಿ ನೋಡಿರಿ. ಎಲ್ಲ ಒಮ್ಮೆ ಹಾಕೊಂಡ್ರೆ ಮಸಾಲೆ ಬಿಡ್ತದೆ, ಹೊರಗೆ ಬರ್ತದೆ ಅಂತೇಳಿ ಒಂದೊಂದು ಹಾಕೋತೀನಿ ರೀ ನಾನು. ಅಷ್ಟು ಮೆಣಸಿನ್ಕಾಯಿ ಹಾಕೊಂಡು ನೋಡಿರಿ. ಈಗ ಈಗೇನು ಮಿಕ್ಸಿ ವಾಟರ್ದಾಗ ಸ್ವಲ್ಪ ನೀರು ಹಾಕೊಂಡಿರ್ತೀನಿ ರೀ. ಅದೇ ನೀರೇ ಹಾಕೋತೀನಿ ನೋಡಿರಿ. ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕೋಬೋದು ನೀರು. ಸ್ವಲ್ಪ ಗ್ರೇವಿ ಥರ ಬೇಕಂದ್ರೆ ಹಾಕೋಬೋದು. ಮುಚ್ಚಿಡ್ತೀನಿ ರೀ ಒಂದು 5 ನಿಮಿಷ. ಸಣ್ಣ ಗ್ಯಾಸ್ ಇಡ್ಬೇಕು ರೀ, ಉರಿ ಸಣ್ಣ ಇಟ್ಟರೆ ಚಂದ ಆಗ್ತದೆ ಇದು. ತೆಗಿತೀನಿ ನೋಡಿರಿ, ತಿರುವಾಡ್ಕೋತೀನಿ ಒಂದು ಸ್ವಲ್ಪ ಸ್ವಲ್ಪ ಕೆಳಗ ಮ್ಯಾಗ ಮಾಡ್ತೀನಿ ರೀ.
ಕುದಿಲಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ರೀ ಇದು, ಜಲ್ದಿ ಕುದಿಯಲ್ರಿ, ಬಿರುಸಿರ್ತದೆ. ಇನ್ನೊಂದು 2 ನಿಮಿಷ ಮುಚ್ಚಿಟ್ಟಿದ್ದೆ, ರೆಡಿ ಐತೆ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.